ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹೆಬ್ಬಾಳ ಬಿ ಗ್ರಾಮದಲ್ಲಿಂದು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು ಹೆಬ್ಬಾಳ ಬಿ ಗೆಳೆಯರ ಬಳಗದ ವತಿಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹೆಬ್ಬಾಳ ಬಿ ಗ್ರಾಮದಲ್ಲಿಂದು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು ಮಲ್ಲಿಕಾರ್ಜುನ ಮುತ್ಯ ಹಿರೇಮಠ ತಮ್ಮಣ್ಣ ಪೂಜಾರಿ ಇವರಿಂದ ಭಕ್ತಿಗೀತೆ ಹಾಗೂ ಮಂಗಳಾರತಿ ಪದಗಳನ್ನು ಹಾಡೋದರ ಮೂಲಕ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಭಾವಚಿತ್ರಕ್ಕೆ ಪೂಜೆಯನ್ನ ಮಾಡಿ ಸಿಹಿ ತಿಂಡಿ ಹಂಚಿ ಸಂಭ್ರಮಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಭೀಮಣ್ಣ ಸುರಪುರ್, ದೇವು ಬಾಗೋಡಿ, ಸಂಗಮೇಶ ಗುದ್ನಾಳ್, ಶಿವು ಬಾಗೋಡಿ, ಮಲ್ಲಿಕಾರ್ಜುನ್ ಮುತ್ಯ, ತಮ್ಮಣ್ಣ ಪೂಜಾರಿ ಹಾಗೂ ಹೆಬ್ಬಾಳ್ ಬಿ ಗ್ರಾಮದ ಗುರು ಹಿರಿಯರು, ಗ್ರಾಮಸ್ಥರು ಭಾಗಿಯಾಗಿದ್ದರು.
ಏಕದಂತಾಯ ವಿಘ್ನ
ವರದಿ ಪರಮಾತ್ಮ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ, ಯಾದಗಿರಿ.
ನಿಜ ರೂಪ ಜಂಗಮನೆ
ಯೋಗಿಯತಾನೆ ನಿಜರೂಪ ಜಂಗುಮನೆ.
ಮಂಗಲಂ ಜಯ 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 ಶಿವಯೋಗಿ.
ಮಂಗಲಂ ಜಯ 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 ಶಿವಯೋಗಿ.
ಶರಣದಾಸೋಹ ಮಠ ಕಲಬುರಗಿ ವಾಸ.
ಕಲಬುರಗಿ ವಾಸ.
ಶರಣದಾಸೋಹ ಮಠ ಕಲಬುರಗಿ ವಾಸ.
ಕಲಬುರಗಿ ವಾಸ.
ಕಲಬುರಗಿ ವಾಸ ಶ್ರೀ ಶರಣ ಬಸವೇಶ.
ಕಲಬುರಗಿ ವಾಸ ಶ್ರೀ ಬಸವೇಶ.
ಮಂಗಲಂ ಜಯ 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 ಶಿವಯೋಗಿ.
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 ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮುರಹರ ದೇವಗೆ.
ಆ ಸ್ಥಳದಿಂದ ವಂಚಿದ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮುರಹರ ದೇವಗೆ.
ನೀಲಕಂಠ ನಿಗಮ ಗೋಚರ ಬಾಲಚಂದ್ರಾಭರಣಗೆ.
ನೀಲಕಂಠ ನಿಗಮಗೋಚರ ಬಾಲಚಂದ್ರ
ವಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ.
ಕರ್ಪೂರಾರು
ಹರಿದನು ಮಾರ ಹರ ಮಹಾದೇವಗೆ.
ಹರಿದನು.
ಓಂ ನಮಸ್ತೆ ಭಗವಾನ್ ವಿಶ್ವೇಶ್ವರ ಮಹಾದೇವ ತ್ರ್ಯಂಬಕೆ.
ಹರ ಮಹಾದೇವ.
ಶರಣ ಅಂಬಿಗರ ಚೌಡಯ್ಯಗೆ, ಶರಣ ಅಂಬಿಗರ ಚೌಡಯ್ಯಗೆ.
ಬರ್ರಿ. ಏ, ಎಲ್ಲಿಗೆ ಹೋಗ್ಬೇಡ್ರಿ, ಒಂದ್ ಎರಡು ಮಾತಾಡ್ಬೇಕು.
ಸಾನ್ನಿಧ್ಯದಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಇಂದು ನಮ್ಮ ಹೆಬ್ಬಾಳ ಗ್ರಾಮದಲ್ಲಿ ಸಮಸ್ತ ಸಮಾಜದ ಎಲ್ಲರೂ ಗುರು ಹಿರಿಯರು ಕೂಡಿ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಲಾಯಿತು. ಈ ಶುಭ.
ಇಪ್ಪತ್ತೊಂದು ಒಂದು ಇಪ್ಪತ್ನಾಲ್ಕರಂದು ನಿಜ ಶರಣ ಬಸವಣ್ಣನವರ ಸಮಕಾಲ ಈ ಒಂದು ಪೂಜಾ ಸಮಾರಂಭದಲ್ಲಿ ಊರಿನ ಹಿರಿಯರಾದ ವೆಂಕಟಗೌಡ ಪಾಟೀಲ್ರೇ, ತಮ್ಮಣ್ಣ ಪೂಜಾರಿ ಅವರೇ, ವೀರಣ್ಣ ದೇಸಾಯಿ ಅವರೇ, ಇನ್ನಿತರ ಎಲ್ಲ ಹೆಬ್ಬಾಳ್ ಬಿ ಗ್ರಾಮದ ಸಮಸ್ತ ನಾಗರಿಕರೇ ಹಾಗೂ ನಿಜಶರಣ ಅಂಬಿಗರ ಚೌಡಯ್ಯ ಸಮಾಜದ ಎಲ್ಲ ನನ್ನ ಆತ್ಮೀಯ ಬಂಧು ಬಾಂಧವರೇ ಹಾಗೂ ಹೆಬ್ಬಾಳ್ ಬಿ ಗ್ರಾಮದ ಸಮಸ್ತ ಬಂಧು ಬಾಂಧವರೇ ಹಾಗೂ ಈ ಸಮಾರಂಭಕ್ಕೆ ಹಾಜರಿದ್ದಂಥ ಶ್ರೀ
ಜನರು ಆಯ್ತು.
ಗೌಡ ನಮ್ಮ ಗೌಡನ
ಸಿದ್ದನಗೌಡ.
ಹಾಂ ಸಿದ್ದನಗೌಡ ಸಿದ್ದನಗೌಡ ಮಾಲಿ ಪಾಟೀಲ್ ರೀ ಹಾಗೂ ಇನ್ನಿತರ ಎಲ್ಲ ಗಣ್ಯ ಸಮಗ್ರ ಜನಸಮೂಹಕ್ಕೆ ಈ ಇವತ್ತಿನ ದಿವಸ ಎಲ್ಲರ ಪರವಾಗಿ, ಈ ಹೆಬ್ಬಾಳ್ ಬಿ ಗ್ರಾಮದ ಪರವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸಲು ನನಗೆ ಹರ್ಷವನ್ನಿಸ್ತದೆ.
ನಮಸ್ತೆ ಹೆಬ್ಬಾಳ ಗ್ರಾಮ ಸಮಾಜದ ಶುಭ.
ಅದೇ ರೀತಿಯಾಗಿ ಈ ಯಾವುದೇ ಒಂದು ಸಮಾರಂಭ ನಮ್ಮ ಹೆಬ್ಬಾಳ್ ಬಿ ಗ್ರಾಮದಲ್ಲಿ ನಡೆದರೂ ಕೂಡ ಎಲ್ಲರೂ ಯಾರು ಜಾತಿ ಮತ ಭೇದ ಪಂಥವಲ್ಲದೆ ಎಲ್ಲರೂ ಎಲ್ಲ ಸಮಾಜದವರು ಬಂದು ಈ ಒಂದು ಸಮಾರಂಭಕ್ಕೆ ಹಾಜರಾಗಿ ಒಳ್ಳೆಯ ಒಂದು ಸಮಾರಂಭವನ್ನು ಶುಭ ಸಮಾರಂಭ ನಡೆಸಿಕೊಟ್ಟಿದ್ದಕ್ಕಾಗಿ ಅವರೆಲ್ಲರಿಗೂ ಕೂಡ ನಾವು ಈ ಒಂದು ಸಮಾಜದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಮತ್ತು ಯಾವುದೇ ಕಾರ್ಯ ಇರಲಿ, ಯಾರೂ ಜಾತಿ ಭೇದ ಮಾಡಬಾರದು, ಎಲ್ಲರೂ ಒಂದೇ. ಎಲ್ಲ ಯಾವ ಹಬ್ಬ ಹರಿದಿನಗಳು ಬಂದರೂ ಕೂಡ ಎಲ್ಲರೂ ಒಟ್ಟಾಗಿ ಇದೇ ರೀತಿಯಾಗಿ ಈ ಒಂದು ಹೆಬ್ಬಾಳ್ ಬಿ ಗ್ರಾಮದ ಸಮಾರಂಭದಲ್ಲಿ ಮುಂದೆ ಬರ್ತಕ್ಕಂಥ ಯಾವುದೇ ಕಾರ್ಯಕ್ರಮ, ಇವತ್ತು ಚೌಡೇಶ್ವರಿ ಜಾತ್ರೆ ಇರ್ಬೋದು, ಇವತ್ತು ಭಗೀರಥ ಸಮಾಜ ಇರ್ಬೋದು, ಯಾವುದೇ ಸಮಾಜ ಬಂದರೂ ಎಲ್ಲರೂ ಈ ರೀತಿ ಒಳ್ಳೆಯ ಒಂದು ಒಗ್ಗಟ್ಟಿನಿಂದ ಬಂದು ಈ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಗ್ರಾಮಕ್ಕೆ ಒಂದು ನಮಗೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕಂತ ಹೇಳಿ ತಮ್ಮೆಲ್ಲರ ಪರವಾಗಿ ಇದೇ ರೀತಿ ನಡೆಸಿಕೊಡ್ಬೇಕಂತ ಹೇಳಿ ತಮ್ಮೆಲ್ಲ ಬೇಡ್ಕೊಂತ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.